I judge by my people. You see? And who are the lowest rung of the strata. You see, you know, if the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರಗಳು. ನಾನು ಬಿ.ತಿಪ್ಪೇಸ್ವಾಮಿ, ನಿವೃತ್ತ ಪೋಸ್ಟ್ ಮಾಸ್ಟರ್, ಪ್ರಧಾನ ಅಂಚೆ ಕಚೇರಿ, ಹೊಸಪೇಟೆ, ವಿಜಯನಗರ ಜಿಲ್ಲೆಯಿಂದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅರಿವಿನ ಬೆಳಗು ಓದು ಸರಣಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ ಇಪ್ಪತ್ತೆರಡು ಪುಟ ಐನೂರ ಮೂವತ್ತೆಂಟರಲ್ಲಿ ಗುರುನಾನಕರ ಬಗ್ಗೆ ಬರೆದ ಟಿಪ್ಪಣಿಯನ್ನು ಓದಿದ್ದೇನೆ. ಈ ಓದು ಸರಣಿಯಲ್ಲಿ ಭಾಗವಹಿಸಲು ನನಗೆ ಸಂತೋಷವಾಗುತ್ತದೆ. ನವೆಂಬರ್ ಹತ್ತೊಂಬತ್ತನ್ನು ಸಿಖ್ಖರ ಮೊದಲ ಗುರುಗಳಾದ ಗುರು ನಾನಕರ ಜಯಂತಿಯನ್ನು ವಿಶ್ವಾದ್ಯಂತ ಆಚರಿಸುತ್ತಾರೆ. ಆ ನಿಮಿತ್ತ ಈ ಓದು. ಗುರುನಾನಕ್ ಸಿಖ್ ಧರ್ಮದ ಸಂಸ್ಥಾಪಕರು. ತಲವಂಡಿ ರಾಯ್ಬೋಯ್ ಎಂಬಲ್ಲಿ ಜನ್ಮ. ಅವರ ಮೂಲ ಹೆಸರು ನಾನಕನ್ ಸಾಹಿನ್. ತಂದೆಯ ಹೆಸರು ಕಾಲಿಯಾನದಾಸ ಬೇದಿ. ಅವರು ಆ ಊರಿನ ಕುಲಕರ್ಣಿಗಳಾಗಿದ್ದರು. ಅವರ ಮಡದಿ ಶ್ರೀ ತುಪ್ತ. ನಾನಕರ ಶಿಕ್ಷಣವು ಹಿಂದೂ ಪಂಡಿತ ಹಾಗೂ ಮುಸಲ್ಮಾನ ಮುಲ್ಲಾರ ಬಳಿ ನಡೆಯಿತು. ಚಿಕ್ಕಂದಿನಿಂದಲೂ ಅವರಿಗೆ ಜೀವನ ವ್ಯವಹಾರಕ್ಕಿಂತಲೂ ಧಾರ್ಮಿಕ ವ್ಯವಹಾರದತ್ತ ಹೆಚ್ಚಿನ ಸೆಳೆತ. ಸುಲಖಣಿಯೊಡನೆ ಅವರ ಮದುವೆ ಆಯಿತು. ಆದರೆ ಸಂಸಾರದತ್ತ ಅವರ ಗಮನ ಇರಲಿಲ್ಲ. ಅವರು ಹಿಂದೂ ಹಾಗೂ ಇಸ್ಲಾಂ ಧರ್ಮಗಳ ಶಿಕ್ಷಣವನ್ನು ಪಡೆದು ಭಕ್ತಿ ಮಾರ್ಗ, ಮೋಕ್ಷ ಮೊದಲಾದ ಅಂಶಗಳನ್ನು ಕುರಿತು ಸೂಕ್ಷ್ಮವಾಗಿ ಆಲೋಚಿಸಿದರು. ಪ್ರಪಂಚದ ಮಾನವರೆಲ್ಲ ಒಬ್ಬ ಪರಮೇಶ್ವರನ ಮಕ್ಕಳು, ಪರಸ್ಪರ ಬಂಧುಗಳು. ಎಲ್ಲ ಧರ್ಮಗಳವರು ಈ ಸಂಗತಿಯನ್ನು ಗಮನಕ್ಕೆ ತಂದುಕೊಂಡು ನಡೆದುಕೊಂಡರೆ ಪ್ರಪಂಚದಲ್ಲಿ ದ್ವೇಷ, ಹಗೆತನ, ಕಲಹಗಳು ಉಳಿಯಲಾರವು. ಅವರು ಈ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿ ಅದನ್ನು ಪ್ರಚಾರ ಮಾಡಲೆಂದು ಭಾರತದ ಪ್ರಮುಖ ಪ್ರದೇಶಗಳಿಗೆಲ್ಲ ಪ್ರಯಾಣ ಬೆಳೆಸಿದರು. ಅವರ ಜೊತೆಗೆ ಹಿಂದೂ ಧರ್ಮದ ಸಂತರು ಹಾಗೂ ಮುಸಲ್ಮಾನ್ ಧರ್ಮದ ಫಕೀರರಿದ್ದರು. ಮಥುರಾ, ಕಾಶಿ, ಜಗನ್ನಾಥಪುರಿ, ಮಲಬಾರ, ಕೊಂಕಣ, ಮುಂಬೈ, ರಾಜಸ್ಥಾನ್, ಸಿಲೋನ್, ಲಡಾಖ್, ನೇಪಾಳ, ಮಕ್ಕಾ, ಮದೀನಾ ಮೊದಲಾದ ಸ್ಥಾನಗಳಿಗೆ ಹೋಗಿ ಅಲ್ಲಿಯ ಜನರಿಗೆ ಉಪದೇಶವನ್ನು ಮಾಡಿದರು. ನಾನಕರು ಈಶ್ವರನ ಚಿಂತನೆ ಮತ್ತು ನಾಮಸ್ಮರಣೆಗಳನ್ನು ಮಾಡುವಾಗ ತಮಗೆ ಕಾಣುವ ದೃಶ್ಯಗಳು, ತಮ್ಮಲ್ಲಿ ಹುಟ್ಟುವ ಸದ್ಭಾವಗಳನ್ನು ಕುರಿತು ಬರೆದಿರಿಸಿದರು. ಮುಂದೆ ಈ ಸ್ತೋತ್ರಗಳನ್ನು ಒಟ್ಟಿಗೆ ಕಲೆ ಹಾಕಿ ಬರೆಯಲಾಯಿತು. ಮುಂದೆ ಈ ಗ್ರಂಥಕ್ಕೆ ಆದಿಗ್ರಂಥ ಅಥವಾ ಗ್ರಂಥ ಸಾಹೇಬ್ ಎಂಬ ಹೆಸರು ಲಭಿಸಿತು. ಪರಮೇಶ್ವರನು ಅವತಾರವನ್ನು ತಳೆಯುತ್ತಾನೆಂಬ ಸಂಗತಿಯನ್ನು ಅವರು ನಂಬುತ್ತಿರಲಿಲ್ಲ. ನಾನಕರ ಪ್ರವಚನಗಳನ್ನು ಆಲಿಸಿ ಸಾವಿರಾರು ಹಿಂದೂಗಳು ಹಾಗೂ ಮುಸಲ್ಮಾನರು ಅವರ ಶಿಷ್ಯರಾದರು. ಈ ಶಿಷ್ಯರಿಗೆ ಸತ್ಸಂಗ ಎಂಬ ಹೆಸರನ್ನು ನೀಡಲಾಯಿತು. ಅವರು ಮಹಾನುಭ ಮಹಾಮಾನವ ಕಬೀರರನ್ನು ಆಧ್ಯಾತ್ಮಿಕ ಗುರುವೆಂದು ಭಾವಿಸುತ್ತಿದ್ದರು. ಬುದ್ಧ ಹಾಗೂ ಮೊಹಮ್ಮದ್ ಪೈಗಂಬರರ ತತ್ವಜ್ಞಾನಗಳ ಪ್ರಭಾವವು ಅವರ ಮೇಲಿರುವುದು ಸ್ಪಷ್ಟವಾಗಿ ಕಂಡುಬರುತ್ತದೆ. ಅವರು ಪುರೋಹಿತರ ಕರ್ಮಕಾಂಡ, ಮೂಢನಂಬಿಕೆ, ಜಾತೀಯತೆ, ಅವಾಸ್ತವಿಕ ಧಾರ್ಮಿಕ ಆಡಂಬರ ಮತ್ತು ರೂಢಿ ವಿಗ್ರಹ ಪೂಜೆಗಳಿಗೆ ವಿರೋಧಿಗಳಾಗಿದ್ದರು. ಅವರು ಪ್ರಾಮಾಣಿಕತೆ, ಸದಾಚಾರ ಜೀವನ, ವಿನಯ, ದಯೆ, ಔದಾರ್ಯ, ಸತ್ಯ ಮೊದಲಾದ ಮೌಲ್ಯಗಳನ್ನು ಪೂರ್ತಿಯಾಗಿ ನಂಬುತ್ತಿದ್ದರು. ಹೀಗಾಗಿ ಅವರು ಶೀಲ, ಕೃತಿಯ ಶುದ್ಧತೆ ಹಾಗೂ ನೈತಿಕತೆಯ ನಿಯಮಗಳಿಗೆ ಹೆಚ್ಚಿನ ಒತ್ತು ಕೊಡುತ್ತಿದ್ದರು. ಬ್ರಾಹ್ಮಣವಾದಿ ಸಮಾಜ ವ್ಯವಸ್ಥೆಯ ನೊಗವನ್ನು ಹೆಗಲಿನ ಮೇಲೆ ಹೊತ್ತಿರುವ ಬಹುಮಟ್ಟಿಗಿನ ಶೂದ್ರಾತಿ ಶೂದ್ರರು ಗುರುನಾನಕರ ಈ ಮಾನವೀಯ ವಿಚಾರಧಾರೆಯಿಂದಾಗಿ ಸಿಖ್ ಧರ್ಮವನ್ನು ಸ್ವೀಕರಿಸಿದರು. ಸಿಖ್ ಧರ್ಮಕ್ಕೆ ಇಂದು ಭಾರತೀಯ ಸಮಾಜದಲ್ಲಿ ಪ್ರಮುಖ ಸ್ಥಾನವಿದೆ. ಜೈ ಹಿಂದ್, ಜೈ ಭೀಮ್.